ನೀನು ಬಂದಿದ್ಲು, ನೀನು ಕಸ್ಕೊಂಡು ತಿಂದಿದ್ದೆ.
ಏನ್ ಮತ್ತೆ ನಿನಗ?
ಅಲ್ಲ, ಇಂಥ ಪರಿ ಹೊಡಿಬಾರ್ದು. ನಾನು ಎದಕ್ಕೆ ಹೊಡೆದ್ರೆ ಅಂತ ಕೇಳಕತ್ತಿದ್ದ. ಐವಿಗೆ ಎದಕ್ಕೆ ಕಳಿಸಿದ್ರು?
ಕಳೆದ ಒಂದು ವರ್ಷದ ಹಿಂದೆ ರಾಯಚೂರು ಜಿಲ್ಲೆಯ ದೇವದುರ್ಗ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶಾಸಕಿ ಕರಿಯಮ್ಮ ಪುತ್ರ ಸಂತೋಷ್ ಪೇದೆ ಹನುಮಂತನನ್ನ ಕರೆಸಿ ರಾತ್ರಿ ವೇಳೆ ಅಕ್ರಮ ಮರಳು ಸಾಗಾಣಿಕೆ ವೇಳೆ ವಾಹನ ಸೀಸ್ ಮಾಡಿದ ಹಿನ್ನೆಲೆಯಲ್ಲಿ ಪ್ರವಾಸಿ ಮಂದಿರಕ್ಕೆ ಕರೆಸಿ ಹಲ್ಲೆ ಮಾಡಿರುವ ಘಟನೆ ಜರುಗಿತು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕಿ ಪಿಎ ಮತ್ತು ಪುತ್ರ ಸಂತೋಷ್ ಸೇರಿದಂತೆ ಹಲವರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಈ ವೇಳೆ ನ್ಯಾಯಾಲಯಕ್ಕೆ ವಿಚಾರಣೆಗೆ ಹಾಜರಾಗದ ಹಿನ್ನೆಲೆಯಲ್ಲಿ ಸಂತೋಷ್ಗೆ ಜಿಲ್ಲಾ ಸತ್ರ ನ್ಯಾಯಾಲಯ ಅರೆಸ್ಟ್ ವಾರೆಂಟ್ ಇಶ್ಯೂ ಮಾಡಿದ್ದು, ಜುಲೈ 5ರಂದು ನ್ಯಾಯಾಲಯಕ್ಕೆ ಪ್ರಸ್ತುತಪಡಿಸುವಂತೆ ಪೊಲೀಸರಿಗೆ ಹೇಳಿಕೆ ನೀಡಿದೆ. ಆದೇಶ.
ಅನ್ಲೋಡ್ ಅಂದಾರ ಅವ್ರು ನಮ್ಮ ಹತ್ರ.
ಅನ್ಲೋಡ್ ಮಾಡಿ ಅಂದ್ರ ಅವ್ರದ್ದು ಆದ್ರ ನಮ್ದು ಕೇಳ್ತಾರ್ರಿ.
ಏ, ನಿಮ್ದು ಹೇಳಪ್ಪ, ನಿಮ್ದು ಕೇಳೋಕಿದ್ವಿ.
ಮತ್ತೆ ಅನ್ಲೋಡ್ ಆಗ್ಯಾವ ಅಲ್ಲಿ, ಅದ ಬೇಕಾದ್ರೆ ಹಾಕಿದ್ರು ತೋರ್ಸ್ತೀನಿ ಬರ್ರಿ.
ಎಲ್ಲಿ?
ನನಗೆ ಅಲ್ಲೇ ನಮ್ಮ ನದಿಯಾಗ ದಂಡಿಗೆ ಹಾಕಿ ಹೋಗ್ಯಾರ.
ಹಾ?
ನಮ್ಮ ನೋಡಿ ಹಾಕಿ ಹೋಗಿ ಹಿಡಿದ್ರ ನಾವ್ ಎಮ್ಮಟಿ ಖಾಲಿ ಬಿದ್ದಾಗ ಹಿಡಿದ್ವಿ.
ಫೋಟೋ ಇದಾವ ನಿಮ್ಮ ಹತ್ರ?
ಅವೆಲ್ಲ ಸಾಕ್ಷಿ ನಿಮ್ಗೆ ಹೇಳಕ್ ಆಗಲ್ರಿ, ಸಾಬ್ರಿಗೆ ಹೇಳ್ರಿ.
ಏ ಸಾಬ್ರ ಸುಮ್ಮನೆ ಸ್ವಿಚ್ ಆಫ್ ಮಾಡ್ಕೊಂಡ್ರಲ್ಲ ಮತ್ತೆ ನೀವು.
ನಾನೇನ್ ಮಾಡಕ್ ಆಗತ್ರಿ ಅದಕ್ಕ? ನಮ್ಮ ಮಾತಾಡಕ್ ಹೆಂಗ್ರಿ ನಿಮ್ಗ್ ಬರ್ತದ?
ಯಾಕೆ ಯಾರು ಮಾತಾಡೋದು? ಬೇರೆ ಮಾತಾಡ್ಬೇಕು ನೀವು, ನಾವು ಮಾತಾಡೋದು.
ಅಲ್ರಿ, ನೀವು ನಮ್ಮ ಅಧಿಕಾರಿಗಳ ಏನ್ರಿ?
ಮತ್ತೆ ಯಾರು ಮತ್ತೆ ಇವಾಗ ಅಂದ್ರೆ ಪಿಗಳಂದ್ರೆ ಅಲ್ಲೇನಿದು?
ಹಲೋ ಸರ, ನೀವು ಸಾಬ್ರಿಗೆ ಮಾತಾಡ್ರಿ ಅಂತ ಹೇಳತ್ತೀನಿ, ಅರ್ಥ ಆಯ್ತಿಲ್ರಿ?
ಸಾಬ್ರ ಫೋನ್ ಸ್ವಿಚ್ ಆಫ್ ಆಗ್ಯದಪ್ಪ, ನೀನ್
ನಾವು ಹೋಗ್ರಿ, ಸ್ಟೇಷನ್ಗೆ ಹೋಗ್ರಿ, ಹಚ್ಚಿ ಬಂದಿ ಅವ್ರಿಗೆ ಸಾಬ್ರಿಗೆ ಮಾಹಿತಿ ಕೊಟ್ಟು ಬಂದಿವಿ ನೋಡ್ರಿ.
ಇವಾಗ ಎಷ್ಟು ಗಾಡಿ ಹಿಡಿದ್ರಿ ಅಂದ್ರೆ ದಿನ ದಿನ ಹಿಡಿತೀರಿ? ಎಲ್ಲ ಗಾಡಿ ಹಿಡಿತೀವಿ, ನಾಳೆ ಎಲ್ಲ ಗಾಡಿ ಹಿಡಿತೀರಿ.
ಅದು ಸಾಬ್ರಿಗೆ ಹೇಳ್ಬೇಕು ಸರ್, ನಮಗಲ್ಲ.
ಅಂದ್ರೆ ನಿನ್ ಕೆಲಸ ಅಲ್ಲೇನಿದು?
ಅದು ಸರ, ನೀವ್ ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ರಿ.
ನಿನ್ ಕೆಲಸ
ಸರ, ನೀವಲ್ಲ ನನಗೆ ನಾ ಆದೇಶ ಮಾಡಕ್ ನೀವಲ್ಲ. ಹಲೋ.
ಯಾಕೆ ಕೆಲಸ ಮಾಡ್ತೀರಿ ನಮ್ ತಾಲೂಕ್ನಾಗ ಹಂಗಂದ್ರೆ?
ಏನ?
ಮತ್ತೆ ಯಾಕೆ ಮಾಡ್ತೀರಿ ಹಂಗಿದ್ರ ಅಂದ್ರೆ ಇಲ್ಲಿ?
ನಾನ್ ಲೋಕಲ್ ತಾಲೂಕ್ ಐತೀನಿ.
ಮತ್ ಲೋಕಲ್ ಇರಪ್ಪ ನೀನ್ ಯಾರು
ಮತ್ತೆ ಯಾಕೆ ನನ್ ತಾಲೂಕ್ನಾಗ ಮಾಡ್ತಂದ್ರೆ ಏನ್ ಪಾಕಿಸ್ತಾನ ಕೂಡ್ಸ್ಬೇಕಂತ ಮಾಡ್ರಿ ಏನ್?
ಅಲ್ಲ, ಒಂದ್ ನಿಮಿಷ ಇಲ್ಲಿ ಹೇಳ್ತೀನಿ ಕೇಳೋಣ.
ಮತ್ತೆ ಏನ್ ಮಾತಾಡಕತ್ತೀನಿ ನೀನು?
ಏ ನಾನ್
ನೀನ್ ಯಾರು ನನಗೆ ತಾಲೂಕ್ನಾಗ ಮಾಡ್ತಾ ಇಲ್ಲೇ ಮಾತಾಡ್ತಾನಕ?
ಅಲ್ಲ ಅಣ್ಣ, ಹೇಳ್ತೀವಿ ಪಿ
ನೀನ್ ನನಗ್ ಮಾತಾಡಕ್ ನಿನಗೆ ಏನ್ ರೈಟ್ಸ್ ಅದ?
ರೈಟ್ ಸಾಲ ಇದ್ದದಕ್ಕೆ ಮಾತಾಡಕತ್ತೀವಿ ನಿಮ್ಗ.
ಸುಮ್ನೆ ಫೋನ್ ಇಡ್ರಿ, ಅಲ್ಲಿ ಸಾಬ್ ಮಾತಾಡ ಅಂತ ಹೇಳಕ್ ಅರ್ಥ ಆಗಲ್ಲ.
ಗಾಡಿ ಬಿಟ್ಟು ಕಳ್ಸಿ ಹೇಳಕತ್ತೀನಿ ನೋಡಿ, ಇಲ್ಲ ಕಿರಿಕಿರಿ
ಅಲ್ಲಿ ಸ್ಟೇಷನ್ ಹಚ್ಚಿ ನೋಡಿ ಹೋಗಿ ಮಾತಾಡ.
ಆಯ್ತ್ ಆಯ್ತ್, ಮಾತಾಡ್ತೀನಿ ತಗೋ.
ನನಗ ಮಾತಾಡ್ತೇನೆ ನೀನು?
ಇದು ಮೇಡಮ್ ಅವ್ರ ಕರೆಕತ್ತೀರಿ, ಬರ್ರಿ ನೀವು ಮನೆ ಕಡೆ ಬರ್ರಿ.
ನಾನ್ ಬರಲ್ರಿ, ಬರಲ್ರಿ.
ಮೇಲೆ ಅವ್ರ ಕಡೆ ಬರಲ್ಲ ನೀವು?
ನಾನ್ ಬರಲ್ಲ ಅಂತ ಹೇಳತ್ತೀನಲ್ರಿ, ನೀವ್ ಯಾರು ನನ್ಗೆ ಹೇಳಾಕ?
ಹಾ, ಇವಾಗ ಹೇಳ್ತೀನಿ ತಗೋರಿ, ಮೇಡಮ್.
ಆಯ್ತು ಹೇಳ್ರಿ ನೀವು. ನೀವೇನ್ ದೌರ್ಜನ್ಯ ಮಾಡಾಕತ್ತಿ ಏನೇನು?
ಯಾರು ಯಾರು ನೋಡಪ್ಪ ನಿನ್ಗೆ
ಏನ್ ನೀನ್ ಯಾರು ನನಗ? ನನ್ಗ ಅಧಿಕಾರಿ ಹೇಳ್ಬೇಕು, ನನ್ಗ ಅಧಿಕಾರಿ ಹೇಳ್ಬೇಕು.
ಹೇಳ್ತೀನಿ, ಅಧಿಕಾರಿಯಿಂದ
ನೀ ಮೇಡಮ್ ಕರಿತಾರ, ಅವ್ರು ಕರಿತಾರ, ಏನ್ ಅನ್ಕೊಂಡಿದ್ದಿ ನಾನು ನನ್ನ?
ಹಾ ಸರಿ ತಗೋ, ಸರಿ ಆಯ್ತಪ್ಪ, ಆಯ್ತು ಹೇಳ್ತೀನಿ ತಡಿ.
ನೀನು ಸೀದಾ ಮಾತಾಡೋದ್ ಕಲಿ ಫಸ್ಟ್.
ಆಯ್ತಪ್ಪ ಆಯ್ತು, ನಾನ್ ಮಾತಾಡ್ತೀನಿ ಅಂತ ಆಯ್ತಾ?
ಮಾತಾಡು ಫಸ್ಟ್, ಮಾತಾಡ್. ನಾನು ಯಾರ ತಿಳ್ಕೊಂಡ್ ಮಾತಾಡ್ ನೀನು.
ನಾನು ಅಂತ ನೀ ಯಾರಂತ ತಿಳ್ಕೊಂಡ್ ನೀನು
ಹಲೋ ಮಿಸ್ಟರ್, ನೀನ್ ಹಿಂದಗಡೆ ಬಂದಿರ್ಬೋದು, ಫಸ್ಟ್ ತಿಳ್ಕೊಂಡ್ ಮಾತಾಡ್ ನೀನು.
ನಾ ಅಣ್ಣ, ನೀನ್ ನನ್ಗೆ ತಿಳಿಸ್ತೀನಿ ಅಂತ ಆಯ್ತಾ?
ನೀ ನನ್ ಬಗ್ಗೆ ತಿಳ್ಕೊಂಡ್ ಮಾತಾಡ ಅಂತ ಹೇಳಕತ್ತೀನಿ, ಅರ್ಥ ಆಗ್ತಿಲ್ಲ?
ನೀನು ತಿಳ್ಕೊಂಡ್ ಮಾತಾಡ, ಅರ್ಥ ಆಯ್ತಾ? ನೀನು ತಿಳ್ಕೊಂಡ್ ಮಾತಾಡು.
ಪಿ ಅಂತಿದ್ ಯಾರಿಗ್ ಮಾತಾಡ್ಬೇಕಂಬ ಕಾಮನ್ ಸೆನ್ಸ್ ಇಲ್ಲ ನಿನಗ?
ನಿನಗಿಲ್ಲ? ನಾ ಏನ್ ಮಾತಾಡಿದ್ ನಿನಗ?
ನೀನ್ ಯಾರು ಹಿಡಿಯಾಕ ಟ್ಯಾಕ್ಸ್ ಯಾಕ್ ಬಿಟ್ಟು ಹಿಡ್ಕೊಂಡ್ ಬಂದಿ ಅಂತ ನೀನ್ ಯಾರು ಅಂತ ಕೇಳ್ತಾ? ಅದು ಸಾಬ್ರಿಗೆ ಹೇಳಿರ್ತೀವಿ, ಅಲ್ಲಿ ಹೆಂಗ್ ನಡೆದಿರ್ತ ಚಿತ್ರ ಅಂತ.
ಇಲ್ಲಿ ಹೇಳಕತ್ತೀನಿ ಕೇಳ್ರಿ, ಇಲ್ಲಿ 8-10 ಜನ ಬಂದಾರ ಇಲ್ಲಿ ನಮ್ಮಲ್ಲಿ ಇಲ್ಲಿ 8-10 ಜನ ಮಾತ್ರ ಬಂದಾರ ಇಲ್ಲಿ.
ವಿಡಿಯೋ ಮಾಡಿದೇನು, ಅದು ಮಾಡಿದೇನು?
ಅವ್ರ ಏನ್ ಹೇಳಕತ್ತಾರ? ಯಾವ ಎಲ್ಲಾರು ಬಿಡ್ತಾರ, ನಮ್ದು ಅಷ್ಟು ಹಿಡಿತಾರ ಅಂತಾರ ಅವ್ರು.
ಹೌದು, ಅವ್ರು ಹೇಳಿದ ಕೇಳ್ತಾರೆ, ಮತ್ತೆ ನಾವ್ ಹೇಳಿದ ಮತ್ತೆ ಇದಕ್ಕ ಏನ್ ಮಾಡ್ತೀರಿ ನೀವು?
ಹಾ?
ಹಾ?
ಏ ಬರಲ್ಲಂತ್ರಿ ಅದು, ಬರಲ್ಲಂತ ಬರಲ್ಲಂತ ಹನುಮಂತ ಬರಲ್ಲಂತ. ಆಯ್ತಾಯ್ತು ತಗೋ, ಬರಬೇಡ.
ಸಂತೋಷ್ ಅವ್ರು ಕರೆದ್ರೆ ಬರ್ರಿ ಫಸ್ಟ್ ಇಲ್ಲಿ.
ಯಾಕಂತ ಪರಿ ಇದು ಮಾಡತ್ತಿರಲ್ಲ ಸಂತೋಷ್ ಅಣ್ಣಗೆ ಹೇಳಿ.
ಅಂತ ಪರಿ ಏನು ಮಾಡ್ತಾ ಇಲ್ಲ. ಈಗ ಸಂತೋಷ್ ಬಂದ್ ಕುಂತಾರ ಇಲ್ಲಿ, ಬಂದ್ ಕುಂತಿ ಬೇರೆ ಕೆಲಸ.
ಫಸ್ಟ್ ಬರಿ ಅನ್ನಕ್ಕೆ ಏನು ಅಂತ ಪರಿ?
ಅಂತ ಪರಿ ಏನಿಲ್ಲ, ಬರ್ರಿ ಅಂತ ಹೇಳಕತ್ತೀನಿ ನಾನು ನಿಮ್ಗೆ.
ಮತ್ತೆ ನಾನು ಹೇಳೇನಿ ಬರ್ತೇನೆ ಅಂತ ಹೇಳಿನಲ್ಲ ಅವ್ನಿಗೆ, ಮತ್ತೆ ನೀ ಹಾ?
ಯಾವ ಬರ್ತೀರಿ? ಇನ್ನ ಎಷ್ಟೊತ್ತಾಗತ್ತೆ ಬರಕ?
ಇನ್ನು ಅರ್ಧ ಗಂಟೆ ಆತ್ ನೋಡಿ ಸರ್.
ಅರ್ಧ ಗಂಟೆ ಆಗತ್ತಾ?
ಹೌದು ಸರ್.
ಸಂತೋಷ ಕೊಡ್ತೀನಿ ಮಾತಾಡಿರ್ಲಿ.
ಅಣ್ಣ.
ಬರ್ತವಂದ್ರಲ್ರಿ?
ಬರ್ತೀನಿ ಬರ್ತೀನಿ ಅಣ್ಣ. ಈಗ ಸಾಬ್ರ ಒಂದು ಬೇರೆ ಹೇಳಿದ್ರೆ ಇಲ್ಲಿ ಹೋಗಿ ಬಂದೆ. ಮುಖ ತೊಳ್ಕೊಂಡ್ ಬರ್ತೀನಿ.
ಬರ್ರಿ ಬರ್ರಿ, ಇಲ್ಲೇ ಇದೀನಿ, ಐಬಿಗೆ ಬಂದೀನಿ, ಬರ್ರಿ.